ಹಾಯ್, ನಮಸ್ಕಾರ. ನಾನು ನಿಮ್ಮ ಹಿತಾ ಚಂದ್ರಶೇಖರ್. ನಾನು ನಟಿಸಿರೋ ಮೊದಲನೇ ಚಿತ್ರ ಕಾಲ್ ಕೆ ಜಿ ಪ್ರೀತಿ ಇದೇ ಮಾರ್ಚ್ ಮೂರರಂದು ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರೂ ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ನಮ್ಮ ಸಿನಿಮಾ ನೋಡಿ. ಎಲ್ಲ ಹೊಸಬ್ರು ಸೇರು ಮಾಡಿರೋ ಈ ಸಿನಿಮಾ. ಸೊ ಇದಕ್ಕೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ತುಂಬ ತುಂಬ ಮುಖ್ಯ. ನಿಮಗೆ ಕನ್ನಡ ಚಲನಚಿತ್ರದ ಬಗ್ಗೆ ಇನ್ನೂ ಮಾಹಿತಿ ಬೇಕು, ಯಾವಾಗಲೂ ನೀವು ನಿಮ್ಮನ್ನ ಅಪ್ಡೇಟೆಡ್ ಆಗಿ ಇಟ್ಕೋಬೇಕು ಅಂದರೆ ಕಲರ್ ಟಾಕೀಸ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you very much.
Darshan ಹಾಗೂ ಶರಣ್ ಸ್ಯಾಂಡಲ್ವುಡ್ ನಲ್ಲಿ ಓಡ್ತಿರೋ ಕುದುರೆಗಳು. ದರ್ಶನ್ ಮಾಸ್ಗೆ ಕಿಂಗ್ ಆದ್ರೆ ಶರಣ್ ಕಾಮಿಡಿಗೆ ಕಿಂಗ್. ಹೌದು, ಆದ್ರೆ ಇವರು ಈ ಎತ್ತರಕ್ಕೆ ಬೆಳೆಯೋಕೆ ತುಂಬಾನೇ ಕಷ್ಟಪಟ್ಟಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿರೋ ನಗ್ನ ಸತ್ಯ. ಆದ್ರೆ ಇದೆಲ್ಲ ಗೊತ್ತಿರೋ ನಮ್ಗೆ ಒಂದು ವಿಷಯ ಮಾತ್ರ ಗೊತ್ತಿಲ್ಲ. ಅದೇನಪ್ಪಾ ಅಂತ ಹೇಳಿದ್ರೆ ದರ್ಶನ್ ಹಾಗೂ ಶರಣ್ ಸ್ನೇಹ. ಹೌದು, ದರ್ಶನ್ ಹಾಗೂ ಶರಣ್ ಇಲ್ಲಿಯವರೆಗೂ ಯಾವುದೇ ಸಮಾರಂಭಗಳಲ್ಲಿ ಅಥವಾ ಒಟ್ಟಿಗೆ ಫೋಟೋದಲ್ಲೂ ಕಾಣಿಸ್ಕೊಂಡಿಲ್ಲ. ಹಾಗಾಗಿ ಇವರಿಬ್ಬರ ಮಧ್ಯ ಚಿತ್ರರಂಗದ ಪರಿಚಯ ಬಿಟ್ರೆ ಬೇರೇನಿಲ್ಲ ಅಂತ ತಿಳಿದಿದ್ರು. ಆದ್ರೆ ಮೊನ್ನೆ ದರ್ಶನ್ ನಲವತ್ತನೇ ಬರ್ಡೇಗೆ ವಿಶ್ ಮಾಡಿದ ಶರಣ್ ಇವರಿಬ್ರು ಬಗ್ಗೆ ಯಾರಿಗೂ ಗೊತ್ತಿರದ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ದರ್ಶನ್ ಹಾಗೂ ಶರಣ್ ಸಿನಿಮಾಗೆ ಕಾಲಿಡೋದಕ್ಕೂ ಮುಂಚೆ ಟೆಲಿಫಿಲಂನಲ್ಲಿ ನಟಿಸಿದ್ರಂತೆ. ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಅಂತ ಟ್ವಿಟರ್ ನಲ್ಲಿ ಬರೆದುಕೊಂಡಿದ್ದಾರೆ. ಎಷ್ಟು ಗ್ರೇಟ್ ಅಲ್ವಾ? ಒಂದು ಟೆಲಿಫಿಲಂನಲ್ಲಿ ನಟಿಸಿದ ಇವರಿಬ್ರು ಇಂದು ಕನ್ನಡದ ಸ್ಟಾರ್ ಹೀರೋಸ್. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯೂಟ್ಯೂಬ್ ಚಾನಲ್ ಕಲರ್ ಟಾಕೀಸ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೆಚ್ಚಿನ ಸಿನಿಮಾ ಸುದ್ದಿ ಗಾಸಿಪ್ಗಳಿಗೆ ನಮ್ಮ website W W W dot colour talkies dot ಕಾಮ್ಗೆ log on ಮಾಡಿ.